ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ಬಿಡುವ ಸಾರವ ಕೇಳಿದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ಬಿಡವ ಸಾರವ ಹೇಳಿದು.
ಹಾಯ್ ದೋಸ್ತ.
ಹಾಯ್ ಗೆಳೆಯ, ಬಾರಲೇ ಬಾ.
ನನ್ನ ಮಗ ನಮ್ಮ ಗಿಡ್ಡ ಇವತ್ತು ಚಸ್ಮಾ ಹಾಕ್ಯಂದ ಬಂದಾನ. ಮತ್ತೇನಾರ ಗೇಮ್ ಇಟ್ಟು ಆಡ್ಸ್ಯಾನಂದ್ ಮೊನ್ನೆ ಬರಬ್ಬರಿ ಮಾಡ್ಸ್ಯಾನ ನನ್ಗಿವ.
ಈ ನನ್ನ ಮಗ ಹುಡುಗಿ ಕಣ್ಣು ಹೊಡೆಯೋದು ಕಲ್ಸಿದ್ದ, ಹುಡುಗಿ ಕೂಟ ಬರೋಬ್ಬರಿ ಮಾಡಿಸಿದ್ ನೋಡಿ ಇವನಿಗೆ. ಈ ನನ್ನ ಮಗ ನಾನಾ ಕಣ್ಣು ಹೊಡೆಯಂಗದನಿ, ಈ ನನ್ನ ಮಗ ನನಗೆ ಕಣ್ಣು ಹೊಡೆಯೋದು ಕಲಿಸ್ತಾನ. ಈ ನನ್ನ ಮಗ ಎರಡು ದಿನ ಆತು ಸುದ್ದಿನೇ ಇಲ್ಲ, ಫೋನಾರ ಮಾಡೋಣ ತಡಿ ನೋಡೋಣ ಇವನಿಗೆ.
ಮತ್ತೇನಾರ ಏನ್ ಬಿಟ್ಟು ನನಪ್ಪ, ಯಾಕ ಗಿಡ್ಡ ಫೋನ್ ಹಚ್ಚನ? ಯಪ್ಪ, ಯಾಕಲೇ ದೋಸ್ತ?
ಎಲ್ಲಿದಿಲೇ ಚಡ್ಡಿ ದೋಸ್ತ,
ಏನ ಅಂದಲ್ಲಲೇ ದೋಸ್ತ, ಇನ್ನೊಮ್ಮೆ ಹೇಳಲೆ.
ಎಲ್ಲಿದಿಲೇ ಚಡ್ಡಿ ದೋಸ್ತ, ಎಲ್ಲದಿ
ಗಿಡ್ಡ ಎಲ್ಲ ಓಕೆ, ಈ ಚಡ್ಡಿ ಯಾಕೆ?
ಲೇ ದೋಸ್ತ, ಎಲ್ಲದಿಲೇ? ಕಾಣಿಸ್ಬೇಡ ಹೇಳಲಿ, ಎಲ್ಲದಿ?
ಬಪ್ಪರೆ ಮಗನ, ಏನಾರ ಗೇಮ್ ಇಟ್ಟಿ ಅನ್ಲೇ?
ಹೇ ದೋಸ್ತ, ನಾನು ನಿನ್ನ ದೋಸ್ತಲ್ಲಲ್ಲೇ, ಹಂಗೇನಿಲ್ಲ ಬಾರ್ಲೇ.
ಯಪ್ಪ, ಬದ್ಕೆಂಡಲೇ ಮರಯ್ಯ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ಬಿಡುವ ಸಾರವ ಕೇಳಿದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ಬಿಡವ ಸಾರವ ಹೇಳಿದು.
ಹಾಯ್ ದೋಸ್ತ.
ಹಾಯ್ ಗೆಳೆಯ, ಬಾರಲೇ ಬಾ.
ನನ್ನ ಮಗ ನಮ್ಮ ಗಿಡ್ಡ ಇವತ್ತು ಚಸ್ಮಾ ಹಾಕ್ಯಂದ ಬಂದಾನ. ಮತ್ತೇನಾರ ಗೇಮ್ ಇಟ್ಟು ಆಡ್ಸ್ಯಾನಂದ್ ಮೊನ್ನೆ ಬರಬ್ಬರಿ ಮಾಡ್ಸ್ಯಾನ ನನ್ಗಿವ. ಕುಟದ ಆಡ್ತಾನ ಲೇ ಮರ್ಯ ಅವ.
ನನ್ನ ಈ ನಮ್ನೆ ಹೊಡಿತಿ ಗಿಡ್ಡ, ಯಾಕ ಮೂರು ಪಟ್ಟು ಹಾರಿದಲ್ಲೇ ಗಂಟೆ ಹೊಡಿಯಾಕ?
ಮನಸ್ನ್ಯಾಗ ಏನ ಬೇಡ್ಕೊಂಡಲೆ, ಸಿಟ್ಟಿಗೆ ಎರಡು ಸಲ ಹಾರಿದೆ, ಮೂರನೇ ಸಲ ಸಿಟ್ಟಿಗೆ ಹಾರಿಬಿಟ್ಟೆ, ಗಂಟೆ ಹೊಡೆದು ಬಂದೆ.
ಆ ಸಿಟ್ಟಿಗೆ ನಿನಗೆ ಎರಡು ಪಟ್ಟು ಹಾರ್ಲಿದ್ ಸಿಟ್ಟಿಗೆ ನನ್ನ ಹೊಡೆದೆ ನಮ್ಮ ಮಗ ಬಂದ್ ಸಿಟ್ಟಿಗೆ.
ಮತ್ತೆ
ಯಾಕಲೇ ದೋಸ್ತ ನನಗೆ ಫೋನ್ ಹಚ್ಚಿದ್ದೆ?
ಇಂಪಾರ್ಟೆಂಟು ಮ್ಯಾಟ್ರ್ ಐತಲೇ.
ಏನ್ ಇಂಪಾರ್ಟೆಂಟ್ ಅಲ್ಲಿ ಅಪ್ಪ?
ಲೇ ಗೆಳೆಯ, ಹುಡುಗಿಯರಿಗೆ ಕಿಸ್ ಹೆಂಗೆ ಕೊಡ್ಬೇಕು ಹೇಳಲಿ?
ಬಾಪರೇ ಮಗನ, ಹುಡುಗಿಯರಿಗೆ ಕಿಸ್ ಹೆಂಗ್ ಕೊಡ್ಬೇಕಂತ ಕೇಳ್ತೀಯ? ಮೊನ್ನೆ ಹಿಂಗ ಮಾಡಿ ಹಲ್ವಾ ತಿನ್ಸ್ಯಾನ ಮಗ. ಗಿಡ್ಡ ಹುಡುಗಿ ಯಾರ್ಲೆ?
ಪಕ್ಕದ ಮನೆ ಭಾಗ್ಯಲೇ.
ಪಕ್ಕದ ಮನೆ ಬಾಕ್ಯ ಅಂತ. ಬಪ್ಪರೆ ಮಗನ ಏನ ಮಾಡಂಗ ಕಾಣ್ತಾನ, ಮಾಡ್ತಾನ ತಡಿ ಅವನು, ಮಾಡ್ತಾನ. ಲೇ ಗಿಡ್ಡ, ಆಕಿನ ಕರ್ಕೊಂಬರ್ಲಿ, ಕಿಸ್ ಹೊಡೆಯೋದು ಹೆಂಗಂತ ತೋರಿಸ್ತಾನೆ.
ಲೇ ಏನ್ ತೋರಿಸ್ತಿಲೆ?
ಕಿಸ್ ಹೊಡೆಯೋದು
ಲೇ ಮಗನ, ಇಲ್ಲೇ ತೋರ್ಸು, ನಾ ಹೋಗಿ ಕೊಡ್ತಾನೆ.
ಗಿಡ್ಡ, ಅದೇನ ಕಣ್ಣು ಹೊಡೆದಂಗ ಮಾಡಿದ್ದೆನ ಮಗನ? ಕಿಸ್ ಕೊಡೋದು kiss, lip to lip kiss ಕೊಡೋದು, ಕರೆಂಟ್ ಶಾಕ್ ಹೊಡೆದಂಗ ಆಕತಿ ಶಾಕ್.
ಅದೆಂತ ಕರೆಂಟ್ ಬರುತ್ತಲೇ?
ಇವನ್ಯಾವಲ್ಲಿ ಅದಂತ ಕರೆಂಟ್ ಅಂತಂದಂತೀಯಲ್ಲ, ನರ್ ನರ್ದಾಗು ಪಾಸ್ ಆಕತ್ ಮಗನ ಕರೆಂಟ್ ಅದು ಗೊತ್ತೈತೇನ?
ನೀ ಯಾರಿಗೆ ಕೊಟ್ಟಿದ್ದೀರಿ?
ನಾ ಯಾರಿಗೆ ಕೊಡ್ಲಿಲ್ಲ ಮರ, ನಾ ಯಾರಿಗೆ ಕೊಟ್ಟಲ್ಲಪ್ಪ ಕರೆಂಟ್.
ನೀ ಹೇಳ್ದಂಗ ಕರೆ ಐತಲೇ. ಮುಂಚೆ ನಂಗೆ ಹಂಗ ಆಕತ್ತ, ಎಷ್ಟು ಕಿಸ್ ಕೊಟ್ಟರು ಕರೆಂಟ್ ಪಾಸ್ ಆಗಲ್ದಲ್ಲ ಈಗ.
ಅಲ್ಲಲ್ಲೇ ಗಿಡ್ಡ, ನನಗೊಂದು ಡೌಟ್ ಮಗನ, ನೀ ನೋಡಿದ್ರೆ ಈಟ ಅದಿ, ನಿನಗೆ ಹೆಂಗ್ ಬಿದ್ದು ಪಾರಿವಾಳ ಅನ್ನೋದ ನನಗೆ ಡೌಟ್.
ಅಲ್ಲೇ ಇರೋದಲ್ಲೇ ಮಗನ. ಲೇ ಮಗನ, ನೀ ಯಾವ ಏರಿಯಾದಾಗರ ಹೋಗು, ಇವ್ನು ಯಾಕೆ ಬಂದಾಣ ಅಂತ ಡೌಟ್ ಪಡ್ತಾರ. ಅದ ನಾ ಹೋಗಿಲ್ಲ ಮಗನ ಆ ಏರಿಯಾದಾಗ, ಯಾಕಾರ ಬಂದದ್ದಾನ ಬಿಡು ಅಂತಾರ. ಟ್ರೆಂಡಿಂಗ್ ಐತಲ್ಲ ಮಗನ ನಮ್ದು ಟ್ರೆಂಡಿಂಗ್.
ಎಲ್ಲಿಗೆ ಹೊಂಟಿಲೇ?
ಕಿಸ್ ಕೊಡಕಲೇ.
ಕಿಸ್ ಕೊಡಕಂತಾನಂತ ಹಿಂಗ ಮಗನ, ಇನ್ನ ನಾ ಕಿಸ್ ಕೊಡೋದ ಹೇಳ್ಕೊಟ್ಟಲ್ಲ.
ಥೋ ನೀನ, ನೀ ಏನ್ ಕಲಿಸ್ತಿಲೆ?
ಹೌದಾ ಮಗನ, ಅಗಲ್ಯಾಗ ಏನಂದಿ? ಕಿಸ್ ಕೊಡೋದು ಕಲ್ಸು ಅಂದಿ. ನೀನ ಹೇಳ ಮಗನ, ಈಗ ಹಿಂಗಂತೇನ?
ನಿನ್ನ ಮಾತನ್ನ ಶಿಕ್ಷಣಕ್ಕೆ ಬಂದಿದ್ದೆಲೇ, ಶಿಕ್ಷಣಕ್ಕೆ ಬಂದಿದ್ದಿನ್ನ.
ಅಲ್ಲ ಮಗನ, ಏನ್ ಹೇಳಕತ್ತೀಯಲೇ?
ಲೇ ಮಗನ, ಹುಡುಗಿಗೆ ಕಿಸ್ ಕೊಡಕ್ ಹೊಕ್ಕನಿಗೆ ಅವಳು ಏನಾರ ಹಾರಾಡಿದ್ಲು ಅಂದ್ರ ಕಾಂತ ಕಲ್ಸ್ಯಾನ ಅಂತ ಹೇಳ್ತಾನೆ.
ಲೇ ಮಗನ, ನನಗೆ ಹಲವಾ ತಿನ್ನಿಸ್ತೀಯನ? ಓ ಮಗನ, ಕಾಲಾಗಿನ ಚಪ್ಪಲ್ ತಗೊಂಡು ಹೊಡಿತಾಳಕ್ಕಿ ಭಾಗ್ಯ. ಹೋಗ ಸಿಗು.
ಗೆದ್ರ ಆಡಾಕ ಬಂದಿದ್ದೆ ಅಂತ ಹೇಳ್ತಾನೆ. ಸೋತೆ ಅಂತ ತಿಳ್ಕ ಮಗನ, ಅವನ್ ಕಾಂತ್ಯ ಕಿಸ್ ಕೊಟ್ಟು ಬಾ ಅಂತ ಹೇಳ್ದ, ಅದಕ್ಕೆ ಕೊಡಾಕ್ ಬಂದ ಅಂತ ಹೇಳ್ತಾನೆ.
ಹೌದಾ ಮಗನ? ಲೇ ಗಿಡ್ಡ.
ಹೆಂಗೈತಲ್ಲ ನನ್ನ ಐಡಿಯಾ? ಎತ್ತು ತಿಂದು ಎಮ್ಮಿಗೆ ಒರ್ಸು ಅಂತ ಹಂಗ ಹನುಮಗೌಡನ ಹೆಸರು.